ಈಗ ನಾನು ಬಂತೆ ಜ್ಞಾನಸಾಗರ್ ಬಂತೇಜಿಯವರಿಗೆ ನಾನು ವಿನಂತಿಸಿಕೊಳ್ತೇನೆ, ಒಂದು ಎರಡು ನಿಮಿಷ.
ನಮೋ ತಸ್ಸ ಭಗವತೋ ಅರ್ಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಸಮ್ಮಾ ಸಂಬುದ್ಧಸ್ಸ. ಇದು ಒಂದು ಬಹಳ ಸುಂದರವಾಗಿರ್ತಕ್ಕಂಥ ರ್ಯಾಲಿ, ಬಹಳ ಶಾಂತಿಯುತವಾಗಿರ್ತಕ್ಕಂಥದ್ದು. ಇದರ ಹೆಸರೇ ಅಂತಕ್ಕಂಥದ್ದು ಇಡೀ ಲೋಕಕ್ಕೆ ಕೊಟ್ಟಿರ್ತಕ್ಕಂಥ ಸಂದೇಶವನ್ನ ಇದನ್ನ ಸಾರಿ ಅನೇಕ ಮಹಾನ್ ಪುರುಷರು ಇದನ್ನು ಸಾರಿ ಸಾಕಿದ್ದಾರೆ. ಇದನ್ನ ನಾವು ಸಾರಬೇಕಾಗಿದೆ, ಸಾಕಬೇಕಾಗಿದೆ. ಇದನ್ನ ಸಾಕಿದ್ರೆ, ಸಾರಿದರೆ ನಮ್ಮ ಮನಸ್ಸು, ನಮ್ಮ ವಿಚಲಿತ ಮನಸ್ಸುಗಳು, ನಮ್ಮ ಕಷ್ಟು ಪರಿಶುದ್ಧವಾದರೆ ಇದೇ ಸತ್ಯ ಸಾಕ್ಷಾತ್ಕಾರ. ವಾಣಿ ಪರಿಶುದ್ಧವಾದರೆ ಇದೇ ಚಮತ್ಕಾರ. ವಾಣಿ ಪರಿಶುದ್ಧವಾದರೆ ಇದೇ ಚಮತ್ಕಾರ. ನಿಮ್ಮ ಹೃದಯ ಬದಲಾದರೆ ಇದೇ ಪುರಸ್ಕಾರ. ನಮ್ಮೆಲ್ಲರ ಹೃದಯ ಬದಲಾದರೆ ಇದೇ ಪುರಸ್ಕಾರ. ಆ ಒಂದು ನಮ್ಮ ಸಂಸ್ಕೃತಿ ಬದಲಾದರೆ, ನಮ್ಮೆಲ್ಲರ ಹೃದಯ ಬದಲಾದರೆ ಅದೇ ಸಂಸ್ಕಾರ. ಆ ಸಂಸ್ಕಾರಕ್ಕೆ ಬಂತೆ ಜ್ಞಾನಸಾಗರ ಮಾಡುವ ನಮಸ್ಕಾರ ಅಂತ ಹೇಳಿ ನನ್ನ ವಾಣಿಗೆ ವಿರಾಮ ಕೊಡ್ತೇನೆ. ಎಲ್ಲರಿಗೂ ಮಂಗಳವಾಗಲಿ.
ಆದರಣೀಯ ಸಂತಾನ. ಹೀಗಾಗಿ ನಮ್ಮಲ್ಲಿ ಯಾವುದೇ ಭೇದ ಭಾವ ಇರಬಾರ್ದು. ನಮ್ಮ ಸಂದೇಶ ಒಂದೇ ಮಾನವ, ಒಂದೇ ಮಾನವತೆಯ ಒಂದೇ ಸಂದೇಶ ನಮ್ಮ ಎಲ್ಲರದಾಗಿದೆ. ಹೀಗಾಗಿ ಇಂದು ಕ್ರೈಸ್ತ ಧರ್ಮದ ಧರ್ಮಗುರುಗಳು, ಹಿಂದೂ ಧರ್ಮದ ಧರ್ಮಗುರುಗಳು ಹಾಗೂ ಮುಸ್ಲಿಂ ಹಾಗೂ ಬೌದ್ಧ ಧರ್ಮದ ಧರ್ಮಗುರುಗಳು, ಸಿಖ್ ಧರ್ಮದ ಗುರುಗಳು ಎಲ್ಲರೂ ಕೂಡ ಈ ಒಂದು ಶಾಂತಿಯ ಸಂದೇಶವನ್ನ ನೀಡಲಿಕ್ಕೆ ಇಲ್ಲೆಲ್ಲ ಬಂದಿದ್ದಾರೆ. ಅವರಿಗೆ ಈ ಸದ್ಭಾವನಾ ಮಂಚ್ ವತಿಯಿಂದ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಒಂದು ಶಾಂತಿಯ ಸಂದೇಶವನ್ನು ನೀಡಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿಯಾಗಿ ವಿದ್ಯಾರ್ಥಿಗಳು ಹಾಗೂ ಈ ಒಂದು ವ್ಯವಸ್ಥೆಯನ್ನ, ಈ ರ್ಯಾಲಿಯನ್ನ ಮಾಡ್ಲಿಕ್ಕೆ ಏನೆಲ್ಲ ವ್ಯವಸ್ಥೆಯನ್ನ ಮಾಡಿದರೆ ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ. ಈ ಒಂದು ರ್ಯಾಲಿ ನಮಗೆ ಒಂದು ಶಾಂತಿ ಸಂದೇಶದ ಶಾಂತಿ ಸಂದೇಶವನ್ನ ನೀಡ್ತಕ್ಕಂತಹ ಈ ಒಂದು ನಡಿಗೆಯಾಗಿದೆ.
ಈ ಸದ್ಭಾವನಾ ನಡಿಗೆಯಲ್ಲಿ ನಾವು ಕೂಡ ಭಾಗಿಯಾಗಿದ್ವಿ. ಇದರ ಉದ್ದೇಶ ಏನಪ್ಪಾ ಅಂತೇಳಂತಂದ್ರೆ, ಇಲ್ಲಿ ಭಾರತ ದೇಶ ಅಂತಕ್ಕಂಥದ್ದು ಒಂದು, ಇಲ್ಲಿ ಹಲವಾರು ಜಾತಿಯವರು ಇರಬಹುದು, ಇಲ್ಲಿ ಹಲವಾರು ಭಾಷೆಯವರು ಇರಬಹುದು, ಇಲ್ಲಿ ಎಲ್ಲರೂ ಕೂಡ ಒಂದು, ಹಲವಾರು ಧರ್ಮದವರು ಇರಬಹುದು, ಎಲ್ಲರಲ್ಲೂ ಕೂಡ ಪ್ರೀತಿ, ವಿಶ್ವಾಸ, ನಂಬಿಕೆ ಅನ್ನುವಂತಹ ಏಕತೆ ಬರಬೇಕು. ಆದ್ರೆ ಅನಾಹುತವಾಗಿರುವಂತಹ ಕಾರ್ಯಗಳಿಗೆ ಪ್ರೋತ್ಸಾಹವನ್ನ ಕೊಡಬಾರ್ದು. ಎಲ್ಲರೂ ಪ್ರೀತಿಯಿಂದ ಇರಬೇಕು. ಭಾಷೆಗಳು ಹಲವಾರು ಹಲವಾರಾದರೂ ಅದರ ಉದ್ದೇಶ ಒಂದೇ, ಅದರ ಪ್ರೀತಿ ವಿಶ್ವಾಸ ಒಂದೇ ಅನ್ನುವಂತಹ ಉದ್ದೇಶದಿಂದ ಈ ಒಂದು ಏಕತೆ ನಡಿಗೆ ಅನ್ನುವಂತಹ ಒಂದು ಸದ್ಭಾವನಾ ನಡಿಗೆ ಕಾರ್ಯಕ್ರಮವನ್ನ ಏರ್ಪಡಿಸಿದ್ರು. ಹಾಗಾಗಿ ಆ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗಿಯಾಗಿದ್ದೇವೆ. ನಾಡಿನ ಜನತೆ ಈ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ ಮೇಲೆ ನಡ್ಕೊಳ್ಬೇಕು ಅನ್ನೋದು ಇದರ ಉದ್ದೇಶವಾಗಿದೆ. ಶರಣು ಶರಣ.
ನೋಡಿ ಸರ್. ಓಕೆ.
ನಮ್ಮ ಇಡೀ.